Hello, welcome back to F I Times. ಇವತ್ತು ನಾವು ಹೋಗ್ತಾ ಇದ್ದೀವಿ highway motors showroom. ಇದು ಶೋರೂಮ್ ಬಂದ್ಬಿಟ್ಟು near highway circle, Tilak Nagar, Mysore. ಇಲ್ಲಿ ಸುಮಾರು ನಿಮ್ಗೆ forty to fifty plus vehicles ಇದೆ. ಎಲ್ಲಾ ತರ ವೆಹಿಕಲ್ಸ್ ಸಿಗುತ್ತೆ ನಿಮ್ಗೆ. ಮಾರುತಿ ಏಟ್ ಹಂಡ್ರೆಡ್ ನಿಂದ Audi, Mercedes, B M W ಎಲ್ಲ ವೆಹಿಕಲ್ಸ್ ಸಿಗುತ್ತೆ. ಆ ಶೋರೂಮ್ಗೆ ವಿಸಿಟ್ ಮಾಡೋಣ, ಅವ್ರ ಓನರ್ ಜೊತೆಗೆ ಡಿಸ್ಕಸ್ ಮಾಡೋಣ. ಪ್ಲಸ್ ಇಲ್ಲಿ ನಿಮ್ಗೆ ಇನ್ನೊಂದೇನಂದ್ರೆ ಎವ್ರಿ ತ್ರೀ ಮಂತ್ಸ್ಗೆ, ಫೋರ್ ಮಂತ್ಸ್ಗೆ ಒಮ್ಮೆ ಒಂದು ಇವೆಂಟ್ ನಡೀತದೆ, ಸಂಡೇ ಕಾರ್ ಬಜಾರ್ ಅಂತ. ಅದು ಆ ಟೈಮ್ನಲ್ಲಿ ನಿಮ್ಗೆ around four hundred plus vehicles ಇದೆ ಅಂತ. ಅದ್ರ ಬಗ್ಗೆನ ಡೀಟೇಲ್ಸ್ ಮಾತಾಡೋಣ ಓನರ್ ಜೊತೆಗೆ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ಬಂದ್ರೆ ಲೈಕ್ ಮತ್ತೆ ಸಬ್ಸ್ಕ್ರೈಬ್ ಮಾಡಿ. Highway motors ಶೋರೂಮ್ಗೆ ಬಂದಿದ್ವಿ ಇವತ್ತು, ತಿಲಕ್ ನಗರ್ ಅಪೋಸಿಟ್ ಈದ್ಗಾ. ಒಳಗಡೆ ಹೋಗಿ ಓನರ್ ಜೊತೆಗೆ ಮಾತಾಡೋಣ, ಪ್ಲಸ್ ಕೇಳೋಣ ಏನೇನು ಸ್ಟಾಕ್ ಇದೆ, ಪ್ಲಸ್ ಏನು ಬಜೆಟ್ನಲ್ಲಿ ವೆಹಿಕಲ್ ಸಿಗುತ್ತೆ ಅಂತ. ಸರ್ ನಮಸ್ತೆ, ಹೇಗಿದ್ದೀರಾ ಸರ್?
ನಮಸ್ತೆ ಸರ್. ಆರಾಮ್ ಸರ್, ನೀವು ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀನಿ ಸರ್. ಈಗ ನಾವು ಎಫ್ I times ಕಡೆಯಿಂದ ಬಂದಿದ್ವಿ. ನಿಮ್ಮ ಶೋರೂಮ್ ನೇಮ್ ಪ್ಲಸ್ ಇಲ್ಲಿ, ಹಾ ಹೇಳಿ ಸರ್.
highway motors. ನಮ್ಮ ಶೋರೂಮ್ highway motors. ನಾವು ಹೈವೇ ಸರ್ಕಲ್ ಪಕ್ಕ ಕುಮಾರ್ ವೈಟ್ ಹೌಸ್ ಅಂತ ಇದೆ, ಅದ್ರ ಪಕ್ಕ ನಮ್ಮ ಆಫೀಸ್ ಇರೋದು.
Okay ಓಕೆ
ಸುಮಾರು ಹತ್ತು ವರ್ಷ ಪ್ಲಸ್ ಇಂದ ನಾವು ಇಲ್ಲಿದ್ದೀವಿ.
ಟೆನ್ ಇಯರ್ಸ್ ಪ್ಲಸ್ ನಿಂದ ಇದ್ದೀರಾ? ಓಕೆ, ಎಷ್ಟು ಸ್ಟಾಕ್ ಇದೆ ಸರ್? ಏನ್ ಬಜೆಟ್ ನಿಂದ ವೆಹಿಕಲ್ಸ್ ಇದೆ?
ಸರ್, ನಮ್ಮ ಹತ್ರ ಬರೀ ಶೋರೂಮ್ನಲ್ಲಿ ಒಂದು ಮೂವತ್ತು ಗಾಡಿ ಇದೆ.
ಓಕೆ ಓಕೆ ಗೋಡಾನ್ ಇದೆ ಸಪ್ರೇಟ್ ನಿಮ್ದು.
ನಮ್ಮ ಯಾರ್ಡ್ನಲ್ಲಿ ಗಾಡಿ ಇರ್ತದೆ.
ಏನ್ ಬಜೆಟ್ ನಿಂದ ವೆಹಿಕಲ್ಸ್ ಇದೆ ಸರ್?
ಸರ್, ನಮ್ ನಮ್ಮ ಹತ್ರ ಫಿಫ್ಟಿ ತೌಸಂಡ್ ಇಂದ ಸ್ಟಾರ್ಟ್ ಆಗುತ್ತೆ.
ಫಿಫ್ಟಿ ತೌಸಂಡ್ ಇಂದ ವೆಹಿಕಲ್ಸ್ ಇದೆ ನಿಮ್ಮ ಹತ್ರ. ಹೈ ರೇಂಜ್ ಮ್ಯಾಕ್ಸಿಮಮ್ ಅಂದ್ರೆ?
ಸರ್, ಮ್ಯಾಕ್ಸಿಮಮ್ ನಿಮಗೆ ಲಕ್ಷ ಎಷ್ಟು ಹೇಳ್ತೀರಾ? ನಮ್ಮ ಲಿಮಿಟ್ ಎಷ್ಟು ಹೇಳ್ತೀರಾ?
ಟ್ವೆಂಟಿ ಲ್ಯಾಕ್ಸ್ ಮೇಲೆ ಇದೆ.
ಟ್ವೆಂಟಿ ಟ್ವೆಂಟಿ thirty lakhs ಎಲ್ಲ ಇದೆ.
ಓಕೆ, ಫಸ್ಟ್ ನಮ್ಗ low ಬಜೆಟ್ ವೆಹಿಕಲ್ ತೋರಿಸಿ ಸರ್. ಏನ್ ಬಜೆಟ್ ನಿಂದ ಇದೆ ಸ್ಟಾರ್ಟಿಂಗ್?
ಬನ್ನಿ ಸರ್ ಇಲ್ಲ.
ಫಸ್ಟ್ ನಮ್ಗ Swift ತೋರಿಸ್ತಾ ಇದ್ದಾರೆ, ಕೆ ನೈನ್ಟೀನ್ ಮಾಡೆಲ್ ಸರ್ ಇದು?
Sir, two thousand nine.
Two thousand nine, ಬರೀ seventy five thousand run ಆಗಿದೆ.
ಬರೀ seventy five thousand kilometre ಓಡಿರೋದು. Third owner
Owner sir?
third owner.
Third owner. ನೀವು ತಗೊಂಡ್ರೆ ಫೋರ್ತ್ ಓನರ್ ಆಗ್ತೀರಾ. ನೋಡ್ತಾ ಇರ್ಬೋದು ಮ್ಯಾಕ್ ವೆಲ್ಲನ.
ಡೀಸೆಲ್ ವೇರಿಯಂಟ್ ಇದು.
ಓಕೆ, ನೋಡ್ತಾ ಇರ್ಬೋದು. ಜೆನ್ಯೂನ್ ರೀಡಿಂಗ್ ಇದೆ ಸರ್ ಇದು?
ಏನು ಸರ್?
ಜೆನ್ಯೂನ್ ಕಿಲೋಮೀಟರ್ ರನ್ ಆಗಿದೆ.
ಹಂಡ್ರೆಡ್ ಪರ್ಸೆಂಟ್ ಸರ್.
ನೋಡ್ತಾ ಇರ್ಬೋದು. ಬೇಕಿದ್ರೆ ಶೋರೂಮ್ ನಲ್ಲಿ ಚೆಕ್ ಮಾಡ್ಕೋಬಹುದು. ಗುಡ್ ಕಂಡೀಷನ್ ಅಲ್ಲಿ ಇದೆ ವೆಹಿಕಲ್. ನೋಡ್ತಾ ಇರ್ಬೋದು ಇಂಟೀರಿಯರ್ ಅನ್ನ. ಇದರಲ್ಲಿ ಏನೇನ್ sir features?
Sir, ಇದು ಬೇಸಿಕ್ ವೇರಿಯಂಟ್ ಸರ್ ಇದು.
Okay, basic variant, third owner ಗಾಡಿ. ನಿಮ್ಗೆ low ಬಜೆಟ್ ಅಂದ್ರೆ ಫಸ್ಟ್ Swift ಇದೆ, ನೋಡ್ತಾ ಇರ್ಬೋದು. ಏನ್ ಹೇಳ್ತಾ ಇದ್ದೀರಾ ಸರ್ ಇದು cost?
Sir, two sixty negotiable sir.
ಬರೀ ಏಳು ಲಕ್ಷ ಅರವತ್ತು ಸಾವಿರ ಪ್ರೈಸ್ ಕೋಟ್ ಮಾಡಿದ್ದಾರೆ. ಬಂದ್ ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ. Swift low ಬಜೆಟ್ ಏನಾನ ನೋಡ್ತಾ ಇದ್ರೆ ವೈಟ್ ಕಲರ್ Swift ಅವೈಲೇಬಲ್ ಇದೆ. ಓಕೆ, ನೆಕ್ಸ್ಟ್ ನೆಕ್ಸ್ಟ್ ಇನ್ನೊಂದು ಆಟೋಮೆಟಿಕ್ ನೋಡ್ತಾ ಇದ್ರೆ K zero two Celerio available ಇದೆ. ಏನ್ ಸರ್ ಮಾಡೆಲ್ ಇದು?
Sir, two thousand fourteen.
Two thousand fifteen fourteen model.
Fourteen.
Okay, owner sir?
Sir, second owner. ಬರೀ ನೈಂಟಿ ತ್ರೀ ತೌಸಂಡ್ ಕಿಲೋಮೀಟರ್ ಓಡಿರೋದು.
ಬರೀ ನೈಂಟಿ ತ್ರೀ ತೌಸಂಡ್ ರನ್ ಆಗಿದೆ.
ನೀವು ಬೇಕಂದ್ರೆ ಶೋರೂಮ್ನಲ್ಲಿ ಮೀಟರ್ ಚೆಕ್ ಮಾಡಿಸ್ಕೋಬಹುದು.
ನೋಡ್ತಾ ಇರ್ಬೋದು, ಗುಡ್ ಕಂಡೀಷನ್ ಅಲ್ಲಿ ಇದೆ ವೆಹಿಕಲ್. ಶೋರೂಮ್ ರಿಕಾರ್ಡೆಡ್ ರೀಡಿಂಗ್ ಇದೆ. ನೋಡ್ತಾ ಇರ್ಬೋದು ಔಟ್ಲುಕ್. ಇದು ಓನರ್ ಸರ್ ಇದು?
ಇದು ಸೆಕೆಂಡ್ ಓನರ್ ಸರ್ ಇದು.
ಸೆಕೆಂಡ್ ಓನರ್. ನೀವು ತಗೊಂಡ್ರೆ ಥರ್ಡ್ ಓನರ್ ಆಗ್ತೀರಾ. ನೋಡ್ತಾ ಇರ್ಬೋದು ಇಂಟೀರಿಯರ್ ಅನ್ನ, ಗುಡ್ ಕಂಡೀಷನ್ ಅಲ್ಲಿ ಇದೆ. ಆಟೋಮೆಟಿಕ್ ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಸೆಲೆರಿಯೋ ಅವೈಲೇಬಲ್ ಇದೆ. ನೋಡ್ತಾ ಇರ್ಬೋದು, ವೆಲ್ ಕ್ಲೀನ್, ವೆಲ್ ಮೇಂಟೈನ್ ಮಾಡಿದ್ದಾರೆ. ಸರ್, ಏನ್ ಹೇಳ್ತಾ ಇದ್ದೀರಾ ಸರ್ ಇದು ಸೆಲೆರಿಯೋದು ಪ್ರೈಸ್?
ಸರ್, ಇದು ಫೋರ್ ಟ್ವೆಂಟಿ ಹೇಳ್ತಾ ಇದ್ದಾರೆ, ನೆಗೋಷಿಯಬಲ್ ಮಾಡಿಸ್ಕೊಡ್ತೀವಿ ಸರ್.
ಬರೀ four lakh twenty thousand price quote ಮಾಡಿದ್ದಾರೆ. ಬಂದ್ ಮಾತಾಡಿದ್ರೆ ಇನ್ನ ಹೆಚ್ಚು ಕಡಿಮೆ ಆಗುತ್ತೆ. ಆಟೋಮೆಟಿಕ್ ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಅದನ್ನ ಅವೈಲೇಬಲ್ ಇದೆ. Okay, next K zero five registration Etios ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಲಿವಾ ಇಟಿಯೋಸ್ ಅವೈಲೇಬಲ್ ಇದೆ. ಏನ್ ಸರ್ ಮಾಡೆಲ್ ಇದು?
ಸರ್, ಇದು two thousand seventeen model.
Two thousand seventeen model.
ಹಾಂ, ಒಂದು ಲಕ್ಷದ ಒಂದು ಸಾವಿರ ಓಡಿದೆ ಗಾಡಿ.
ಓಕೆ,
ಜೆನ್ಯೂನ್ ಬೇಕಂದ್ರೆ ಶೋರೂಮ್ನಲ್ಲಿ ಚೆಕ್ ಮಾಡಿಸ್ಕೋಬೋದು metre.
showroom history recorded ಇರುತ್ತೆ. ನೋಡ್ತಾ ಇರ್ಬೋದು.
ಬೆಸ್ಟ್ ಸರ್ ಫ್ಯಾಮಿಲಿಗೆ ಎಲ್ಲ ಅಂತ ಇದು.
ಅದೇ ಇಟಿಯೋಸ್ ಲಿವಾ ಏನಾನ ಪ್ಲಾನ್ ಮಾಡ್ತಾ ಇದ್ರೆ ನೋಡಿ, ಮ್ಯಾಕ್ ವಿಲಾನ ಅವೈಲೇಬಲ್ ಇದೆ. ನೋಡ್ತಾ ಇರ್ಬೋದು, ಎಕ್ಸ್ಟ್ರಾ ಫಿಟ್ಟಿಂಗ್ ಎಲ್ಲ ಆಗಿದೆ. ಬ್ಲೂ ಅಂಡ್ ಬ್ಲಾಕ್ ನಲ್ಲಿ ಸೂಪರ್ ಕಾಣ್ತಾ ಇದೆ. ನೋಡ್ತಾ ಇರ್ಬೋದು. ಫಸ್ಟ್ ಬನ್ನಿ ನೀವು, ಏನಾನ ಗಾಡಿ ಇಷ್ಟ ಆಗಿದ್ರೆ ಟೆಸ್ಟ್ ಡ್ರೈವ್ ಮಾಡಿ, ಮೆಕ್ಯಾನಿಕಲ್ ಎಲ್ಲ ಚೆಕ್ ಮಾಡಿಸಿ, ಆಮೇಲೆ ನೀವು ಮಾತುಕತೆ ಆಡಿ. ನೋಡ್ತಾ ಇರ್ಬೋದು, ಗುಡ್ ಕಂಡೀಷನ್ ಅಲ್ಲಿ ಇದೆ. One lakh one thousand run ಆಗಿದೆ. ನೋಡ್ತಾ ಇರ್ಬೋದು, ಗುಡ್ ಕಂಡೀಷನ್ ಅಲ್ಲಿ ಇದೆ. ಇಂಟೀರಿಯರ್ ಅನ್ನ ನೋಡ್ತಾ ಇರ್ಬೋದು. ಇದರಲ್ಲಿ ಏನೇನ್ ಸರ್ ಫೀಚರ್ಸ್?
ಸರ್, ಇದು ಫುಲ್ ಟಾಪ್ ಎಂಡ್ ಗಾಡಿ ಸರ್ ಇದು.
ಫುಲ್ ಟಾಪ್ ಎಂಡ್ ಅಂದ್ರೆ ಏನೇನ್ ಬರ್ಬೋದು ಸರ್ ಇದರಲ್ಲಿ?
ಸರ್, ಇದರಲ್ಲಿ ನಿಮಗೆ
ಸೀಟ್ ಕವರ್ ನೋಡ್ತಾ ಇರ್ಬೋದು, ಗುಡ್ ಕಂಡೀಷನ್ ಅಲ್ಲಿ ಇದೆ. A C, power steering, power windows. ಏನೇನ್ ಸರ್ ಇದರಲ್ಲಿ ಫೀಚರ್ಸ್?
ಇದರಲ್ಲಿ ಆಂಡ್ರಾಯ್ಡ್ ಸಿಸ್ಟಮ್ ಇದೆ, ಎ ಸಿ ಇದೆ, digital meter ಇದೆ.
ಓಕೆ, ಸಿಸ್ಟಮ್ ಹಾಕಿದ್ದಾರೆ, power steering, power digital meter, speed meter ನೋಡ್ತಾ ಇರ್ಬೋದು. ಗುಡ್ ಕಂಡೀಷನ್ ಅಲ್ಲಿ ಇದೆ. ಬರೀ one lakh one thousand run ಆಗಿದೆ, ಕಂಪನಿ ರಿಕಾರ್ಡೆಡ್. ಏನ್ ಹೇಳ್ತಾ ಇದ್ದೀರಾ ಸರ್ ಇದು ಪ್ರೈಸ್?
ಸರ್, ಇದು single owner. six ಹಾಂ, ಸಿಂಗಲ್ ಓನರು.
Single owner. ಓಕೆ
ಬರೀ ಸಿಕ್ಸ್ ಸೆವೆಂಟಿ ಫೈವ್ ಹೇಳ್ತಾ ಇದ್ರೆ ಅದ್ನಲ್ಲಿ ನೆಗೋಷಿಯಬಲ್ ಆಗುತ್ತೆ.
ಓಕೆ ಆರು ಲಕ್ಷ ಎಪ್ಪತ್ತೈದು ಸಾವಿರ ಪ್ರೈಸ್ ಕೋಟ್ ಮಾಡಿದ್ದಾರೆ. ಬಂದ್ ಮಾತಾಡಿದ್ರೆ ಇನ್ನ ನಿಮ್ಗೆ ಹೆಚ್ಚು ಕಡಿಮೆ ಆಗುತ್ತೆ. ನೋಡ್ತಾ ಇರ್ಬೋದು, ಬ್ಯೂಟೀಸ್ ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ ವೆಹಿಕಲ್. ಬ್ಲೂ ಅಂಡ್ ಬ್ಲಾಕ್ ನೋಡ್ತಾ ಇರ್ಬೋದು.
ಏನಾನ ನೀವು ಇಟಿಯೋಸ್ ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಲಿವೋ ಅವೈಲೇಬಲ್ ಇದೆ. ಓಕೆ, ನೆಕ್ಸ್ಟ್ ನೆಕ್ಸ್ಟ್ ಹೊಂಡಾದು ಅಮೇಜ್ ತೋರಿಸ್ತಾ ಇದ್ದಾರೆ. K zero nine registration, grey colour, ತುಂಬಾ ಒಳ್ಳೆ ಕಂಡೀಷನ್, ಶೋರೂಮ್ ಕಂಡೀಷನ್ ಅಲ್ಲಿ ಇದೆ. ಏನ್ ಸರ್ ಮಾಡೆಲ್ ಇದು?
ಸರ್, ಇದು two thousand thirteen model, single owner.
Two thousand thirteen model, single owner, okay. ಎಷ್ಟು?
ಬರೀ sixty sixty six thousand kilometre ಓಡಿರೋದು.
ಬರೀ ಸಿಕ್ಸ್ಟಿ ಸಿಕ್ಸ್ ತೌಸಂಡ್ ರನ್ ಆಗಿದೆ. ನೋಡ್ತಾ ಇರ್ಬೋದು. ಅಮೇಜ್ ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಅದನ್ನ ಅವೈಲೇಬಲ್ ಇದೆ. ಗ್ರೇ ಕಲರ್ ತುಂಬಾ ಗುಡ್ ಕಂಡೀಷನ್ ಅಲ್ಲಿ ಇದೆ. ನೋಡ್ತಾ ಇರ್ಬೋದು, ಸಿಕ್ಸ್ಟಿ ಸಿಕ್ಸ್ ತೌಸಂಡ್ ರನ್ ಆಗಿದೆ. ಇದರಲ್ಲಿ ಏನೇನು ಸರ್ ಫೀಚರ್ಸ್?
ಸರ್, ಇದರಲ್ಲಿ ನಿಮಗೆ ಇದು ಬೇಸಿಕ್ ವೇರಿಯಂಟ್ ಸರ್ ಇದು.
ಬೇಸಿಕ್ ವೇರಿಯಂಟ್, ಮೌಂಟ್ ಕಂಟ್ರೋಲ್ಸ್ ನೋಡ್ತಾ ಇರ್ಬೋದು. ಸಿಸ್ಟಮ್ ಗುಡ್ ಕಂಡೀಷನ್ ಅಲ್ಲಿ ಇದೆ. ವೆಲ್ ಕ್ಲೀನ್, ವೆಲ್ ಮೇಂಟೈನ್ ಮಾಡಿದ್ದಾರೆ. ಸೀಟ್ ಕವರ್ ನೋಡ್ತಾ ಇರ್ಬೋದು. ಓಕೆ, ಬರೀ ಸಿಕ್ಸ್ಟಿ ಸಿಕ್ಸ್ ತೌಸಂಡ್ ರನ್ ಆಗಿದೆ. ಅಮೇಜ್ ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಅದನ್ನ ಅವೈಲೇಬಲ್ ಇದೆ. ಸಿಂಗಲ್ ಓನರ್ ಸರ್ ಇದು?
ಹಾಂ ಸರ್.
ಸಿಂಗಲ್ ಓನರ್, ನೀವು ತಗೊಂಡ್ರೆ ಸೆಕೆಂಡ್ ಓನರ್ ಆಗ್ತೀರಾ. ಏನ್ ಹೇಳ್ತಾ ಇದ್ದೀರಾ ಸರ್ ಪ್ರೈಸ್ ಇದು?
ಸರ್, ಇದು ಮೂರುವರೆ ಹೇಳ್ತಾ ಇದ್ವಿ, ನೆಗೋಷಿಯಬಲ್ ಮಾಡಿಸ್ಕೊಡ್ತೀವಿ.
Okay, three point five price quote ಮಾಡಿದ್ದಾರೆ. ಬಂದು ಮಾತಾಡಿದ್ರೆ ಇನ್ನೂ ಹೆಚ್ಚು ಕಡಿಮೆ ಆಗುತ್ತೆ. ಸರ್, ಇದಕ್ಕೆ ಲೋನ್ ಏನಾನ ಆಗ್ಬೋದು ಸರ್?
ಆಗತ್ತೆ ಸರ್.
ಲೋನ್ ಅನ್ನ ಆಗುತ್ತೆ, depend on your CIBIL score. Okay, next next K zero four registration, Skoda Rapid. ಏನ್ ಮಾಡಲ್ ಸರ್ ಇದು? White colour.
Two thousand sixteen, single owner sir ಇದು.
Two thousand sixteen, single owner. ನೋಡ್ತಾ ಇರ್ಬೋದು, ಗುಡ್ ಕಂಡೀಷನ್ ಅಲ್ಲಿ ಇದೆ ಗಾಡಿ. ಎಷ್ಟು ಓನರ್ ಸರ್ ಇದು? Owner?
Single owner.
Single owner. ನೀವು ತಗೊಂಡ್ರೆ ಸೆಕೆಂಡ್ ಓನರ್ ಆಗ್ತೀರಾ. ನೋಡ್ತಾ ಇರ್ಬೋದು, ಟೈರ್ ಕಂಡೀಷನ್ ಅನ್ನ ನೋಡ್ತಾ ಇರ್ಬೋದು. Seventy to eighty percent tyre ಇದೆ. ಗುಡ್ ಕಂಡೀಷನ್ ಅಲ್ಲಿ, ತುಂಬಾ ಬ್ಯೂಟಿಫುಲ್ ಕಂಡೀಷನ್ ಅಲ್ಲಿ ಇದೆ. ನೋಡ್ತಾ ಇರ್ಬೋದು, ವೈಟ್ ಕಲರ್ ಸ್ಕೋಡಾ ರ್ಯಾಪಿಡ್ ಏನಾನ ಪ್ಲಾನ್ ಮಾಡ್ತಾ ಇದ್ರೆ ತುಂಬಾ ಡಿಮಾಂಡೆಡ್ ವೆಹಿಕಲ್. ಎಷ್ಟು ರನ್ ಆಗಿದೆ ಸರ್ ಇದು?
Sir, ninety eight thousand sir.
Ninety eight thousand run ಆಗಿದೆ. ನೋಡ್ತಾ ಇರ್ಬೋದು, interior well clean, well maintain ಮಾಡಿದ್ದಾರೆ. ಇದರಲ್ಲಿ ಏನೇನು ಸರ್ ಫೀಚರ್ಸ್?
ಸರ್, ಇದು ಮಿಡ್ ವೇರಿಯಂಟ್ ಸರ್ ಇದು.
ಓಕೆ, ಮಿಡ್ ವೇರಿಯಂಟ್ ನೋಡ್ತಾ ಇರ್ಬೋದು. System, A C, power steering, power windows ನೋಡ್ತಾ ಇರ್ಬೋದು. ಗುಡ್ ಕಂಡೀಷನ್ ಅಲ್ಲಿ ಇದೆ. ನೀವು ಮೆಕ್ಯಾನಿಕಲಿ ಪ್ಲಸ್ ಜೆನ್ಯೂನ್ ರೀಡಿಂಗ್ ಇರುತ್ತೆ. ನೋಡ್ತಾ ಇರ್ಬೋದು. ಏನಾನ ಇಷ್ಟ ಆಗಿದ್ರೆ ಬನ್ನಿ, ಆಮೇಲೆ ಟೆಸ್ಟ್ ಡ್ರೈವ್ ಮಾಡಿ. ಆಮೇಲೆ ನೀವು ಡಿಸ್ಕೌಂಟ್ ಅನ್ನ ಸಿಗುತ್ತೆ ನಿಮ್ಗೆ. ಒಂದು ಒಳ್ಳೆ ಪ್ರೈಸ್ ನಲ್ಲಿ ಕೊಡ್ತಾರೆ. ಏನ್ ಹೇಳ್ತಾ ಇದ್ದೀರಾ ಸರ್ ಇದು Skoda Rapid price?
Sir, ಆರೂವರೆ ಹೇಳ್ತಾ ಇದ್ದೀವಿ, ಅದ್ರಲ್ಲಿ ನೆಗೋಷಿಯಬಲ್ ಮಾಡಿಸ್ಕೊಡ್ತೀವಿ sir.
Okay, six point five price quote ಮಾಡಿದ್ದಾರೆ. ಬಂದು ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ. Okay, next next K eleven registration, ತುಂಬಾ demanded vehicle, black and white ನಲ್ಲಿ Polo ನಿಂತಿದೆ. ಏನ್ ಸರ್ ಮಾಡೆಲ್ ಇದು?
ಸರ್, ಟೂ ತೌಸಂಡ್ ಏಯ್ಟೀನ್, ಬರೀ ಒಂದು ಲಕ್ಷ ಒಂದು ಲಕ್ಷ ಕಿಲೋಮೀಟರ್ ಓಡ್ಬಿಟ್ಟಿದೆ. ಅಂದರೆ ತುಂಬ ಚೆನ್ನಾಗಿ ಕಂಡೀಷನಲ್ಲಿ ಇದೆ ಸರ್ ಗಾಡಿ.
ಓಕೆ, ಓನರ್ ಸರ್ ಇದು?
Sir, single owner sir.
Single owner, good condition ಅಲ್ಲಿ, ಶೋರೂಮ್ ಕಂಡೀಷನ್ ಅಲ್ಲಿ ಮೇಂಟೈನ್ ಮಾಡಿದ್ದಾರೆ. ನೋಡ್ತಾ ಇರ್ಬೋದು, ಟೈರ್ ಕಂಡೀಷನ್ ಅನ್ನ ಒಂದು eighty to ninety percent tyre ಇದೆ. Polo ತುಂಬಾ ಡಿಮಾಂಡೆಡ್ ವೆಹಿಕಲ್. ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಅದನ್ನ ಅವೈಲೇಬಲ್ ಇದೆ. ವೈಟ್ ಅಂಡ್ ಬ್ಲಾಕ್ ಸರ್ ಇದು. ಬ್ಲಾಕ್ ಏನು ಎಕ್ಸ್ಟ್ರಾ ರೇಡಿಯಂ ಹಾಕಿದ್ದಾರೆ ಸರ್ ಇದು ಶೋರೂಮ್ ನಿಂದಾಗೆ?
ಇಲ್ಲ ಇಲ್ಲ ಸರ್, ಇದು ಶೋರೂಮಿಂದಾನೇ ಆಗಿರೋದು.
ನೋಡ್ತಾ ಇರ್ಬೋದು, ವೈಟ್ ಅಂಡ್ ಬ್ಲಾಕ್ ತುಂಬಾ ಗುಡ್ ಕಂಡೀಷನ್ ಅಲ್ಲಿ ಇದೆ ವೆಹಿಕಲ್. ಎಷ್ಟು ರನ್ ಆಗಿದೆ ಸರ್ ಇದು?
ಒಂದು ಲಕ್ಷ sir.
Okay, one lakh three thousand run ಆಗಿದೆ. ನೋಡ್ತಾ ಇರ್ಬೋದು. ಇದರಲ್ಲಿ ನಿಮ್ಗೆ system, power steering, power window, mount control ನೋಡ್ತಾ ಇರ್ಬೋದು. ಪ್ಲಸ್ ನಿಮ್ಗೆ ಸೀಟ್ ಕವರ್ ಅನ್ನೋದು ತುಂಬಾ ಒಳ್ಳೆಯದಿದೆ, leather seat cover, black and. ಏನ್ ಹೇಳ್ತಾ ಇದ್ದೀರಾ ಸರ್ ಪ್ರೈಸ್ ಇದು?
Sir, asking eight lakh sir, negotiable ಆಗುತ್ತೆ ಇದರಲ್ಲಿ.
Eight lakh price. Model ಏನ್ ಹೇಳಿದ್ದೀರಾ ಇದು?
Eighteen, single owner.
ಏಯ್ಟೀನ್ದು eight lac price coat ಮಾಡಿದ್ದಾರೆ. ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ನಿಮ್ಗೆ ಲೋನ್ ಬೇಕಂದ್ರೆ ಲೋನ್ ಅನ್ನ ಮಾಡ್ಕೊಡ್ತಾರ. ನೋಡ್ತಾ ಇರ್ಬೋದು, white colour Polo. Okay, next sir. Next ಇನ್ನೊಂದು ನಿಮ್ಗೆ ಸ್ವಲ್ಪ big car, luxury type car ಬೇಕಂದ್ರೆ ಅದನ್ನ ಅವೈಲೇಬಲ್ ಇದೆ. ಹೊಂಡಾ ಯಾವ್ದು ಸರ್ ಇದು?
Honda City.
Honda City, K fifty three registration.
Two thousand eighteen model ಇದು.
Two thousand eighteen model, ಬರೀ ಮೂವತ್ತು ಸಾವಿರ ಓಡಿರೋದು.
Two thousand eighteen model, ಬರೀ ಥರ್ಟಿ ತೌಸಂಡ್ ರನ್ ಆಗಿದೆ. ಸಿಂಗಲ್ ಓನರ್ ಸರ್ ಇದು?
ಸೆಕೆಂಡ್ ಓನರ್ ಸರ್ ಇದು.
ಸೆಕೆಂಡ್ ಓನರ್, ಬರೀ thirty three thousand.
Thirty thousand.
Thirty thousand run ಆಗಿದೆ. ನೋಡ್ತಾ ಇರ್ಬೋದು. ಲಕ್ಸರಿ ಕಾರ್, ಪ್ರೀಮಿಯಂ ಕಾರ್ ಏನಾನ ಬೇಕಿದ್ರೆ, ಏನಾನ ಪ್ಲಾನ್ ಮಾಡ್ತಾ ಇದ್ರೆ, ಇದು ಆಟೋಮೆಟಿಕ್ ವೆಹಿಕಲ್ ನೋಡ್ತಾ ಇರ್ಬೋದು.
ಇದು ಆಟೋಮೆಟಿಕ್ ಸರ್ ಇದು.
ಹೊಂಡಾ ಸಿಟಿ ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಅದನ್ನ ಅವೈಲೇಬಲ್ ಇದೆ. ಶೋರೂಮ್ ಕಂಡೀಷನ್ ಅಲ್ಲಿ ಇದೆ. ಬರೀ ಥರ್ಟಿ ತೌಸಂಡ್ ರನ್ ಆಗಿದೆ. ನೋಡ್ತಾ ಇರ್ಬೋದು, ಗುಡ್ ಕಂಡೀಷನ್ ಅಲ್ಲಿ ಇದೆ. ಟೈರ್ ಕಂಡೀಷನ್ ಅನ್ನ ನೋಡ್ತಾ ಇರ್ಬೋದು ನೀವು, ನೈಂಟಿ ಪರ್ಸೆಂಟ್ ಟೈರ್ ಇದೆ. ಇಂಟೀರಿಯರ್ ಅನ್ನ ನೋಡ್ತಾ ಇರ್ಬೋದು, ವೆಲ್ ಅಂಡ್ ಕ್ಲೀನ್ ಇದೆ. ತುಂಬಾ ಗುಡ್ ಕಂಡೀಷನ್ ಅಲ್ಲಿ ಇದೆ. ಏನೇನ್ ಸರ್ ಇದರಲ್ಲಿ ಫೀಚರ್ಸ್?
ಸರ್, ಇದರಲ್ಲಿ ನಿಮಗೆ power window, power steering, ಆಮೇಲೆ ಆಂಡ್ರಾಯ್ಡ್ ಸಿಸ್ಟಮ್ ಆಂಡ್ರಾಯ್ಡ್ ಸಿಸ್ಟಮ್ ಇದೆ.
okay ಓಕೆ ನೋಡ್ತಾ ಇರ್ಬೋದು, ಗುಡ್ ಕಂಡೀಷನ್ ಅಲ್ಲಿ ಇದೆ. ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ, ನೋಡ್ತಾ ಇರ್ಬೋದು.
ಟೈರ್ಸ್ ಅಪ್ ಟು ನೈಂಟಿ ಪರ್ಸೆಂಟ್ ಹೊಸ ಟೈರ್ ಸರ್. ಬರೀ ಅವ್ರು ಹಾಕ್ಸಿದಾದ್ಮೇಲೆ ಐನೂರು ಕಿಲೋಮೀಟರ್ ಓಡಿದೆ ಅಷ್ಟೇ.
ಬರೀ five hundred after brand new tyre ಹಾಕಿದ್ಮೇಲೆ ಬರೀ ಫೈವ್ ಹಂಡ್ರೆಡ್ ಡ್ರೈವನ್ ಆಗಿದೆ ಗಾಡಿ. ಟೋಟಲ್ ಆಗಿ ಥರ್ಟಿ ತೌಸಂಡ್ ರನ್ ಆಗಿದೆ. ಏನ್ ಹೇಳ್ತಾ ಇದ್ದೀರಾ ಸರ್ ಇದು ಪ್ರೈಸ್?
ಸರ್, ಇದು ಎಂಟೂವರೆ ಹೇಳ್ತಾ ಇದೆ, ನೆಗೋಷಿಯಬಲ್ ಆಗುತ್ತೆ.
Eight lakh fifty thousand price quote ಮಾಡಿದ್ದಾರೆ. ಬಂದ್ ಮಾತಾಡಿದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಸೆಕೆಂಡ್ ಓನರ್ ಗಾಡಿ, ಲಕ್ಸರಿ ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಹೊಂಡಾ ಸಿಟಿ ಅವೈಲೇಬಲ್ ಇದೆ. Okay, next sir. Okay, next Crysta seven seater ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಅದೇ K zero nine Mysore registration ನೋಡ್ತಾ ಇರ್ಬೋದು. ತುಂಬಾ ಗುಡ್ ಕಂಡೀಷನ್ ಅಲ್ಲಿ ಇದೆ. ಏನ್ ಸರ್ ಮಾಡೆಲ್ ಇದು Crysta?
Sir, two thousand sixteen model.
Two thousand sixteen model. Owner sir?
Sir, ಇದು ಓನರ್ ಬಂದು second sir.
Second owner. ನೀವು ತಗೊಂಡ್ರೆ ಥರ್ಡ್ ಓನರ್ ಆಗ್ತೀರಾ. ನೋಡ್ತಾ ಇರ್ಬೋದು, ಸಿಕ್ಸ್ಟೀನ್ ಮಾಡೆಲ್, ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ ಗಾಡಿ. ಎಷ್ಟು ರನ್ ಆಗಿದೆ ಸರ್ ಇದು? ಟೈರ್ ಕಂಡೀಷನ್ ನೋಡ್ತಾ ಇರ್ಬೋದು.
One lakh twenty six thousand sir.
ಎಷ್ಟು sir?
One lakh twenty six thousand.
One lakh twenty six thousand, ಒಂದ್ ಲಕ್ಷ ಇಪ್ಪತ್ತಾರು ಸಾವಿರ ರನ್ ಆಗಿದೆ. ನೋಡ್ತಾ ಇರ್ಬೋದು, ಗುಡ್ ಕಂಡೀಷನ್ ಅಲ್ಲಿ ಇದೆ. ಕ್ರಿಸ್ಟಾ ಸೆವೆನ್ ಸೀಟರ್ ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಅದನ್ನ ಅವೈಲೇಬಲ್ ಇದೆ. ನೋಡ್ತಾ ಇರ್ಬೋದು, ವಿ ವರ್ಷನ್ ನೋಡ್ತಾ ಇರ್ಬೋದು, ಗುಡ್ ಕಂಡೀಷನ್ ಅಲ್ಲಿ ಇದೆ.
V version sir ಇದು.
ಇಂಟೀರಿಯರ್ ಅನ್ನ ನೋಡ್ತಾ ಇರ್ಬೋದು, ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ. ಇದರಲ್ಲಿ ಏನೇನ್ sir features?
Sir, power steering, power window,
ನೋಡ್ತಾ ಇರ್ಬೋದು, ಹೊಸ ಸಿಸ್ಟಮ್ ಹಾಕಿದ್ದಾರೆ, ನೋಡ್ತಾ ಇರ್ಬೋದು.
Android system ಇದೆ ಇದರಲ್ಲಿ.
ಓಕೆ, ನೋಡ್ತಾ ಇರ್ಬೋದು. ಸೆವೆನ್ ಸೀಟರ್ ಏನಾನ ಫ್ಯಾಮಿಲಿಗೋಸ್ಕರ ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಅದನ್ನ ಅವೈಲೇಬಲ್ ಇದೆ. ಇನ್ನೋವಾ ಕ್ರಿಸ್ಟಾ ಏನ್ ಹೇಳ್ತಾ ಇದ್ದೀರಾ ಸರ್ ಇದು ಪ್ರೈಸ್?
ಸರ್, ಇದು asking six point sixteen point five lakh sir.
ಹದಿನಾರು ಲಕ್ಷ ಐವತ್ತು ಸಾವಿರ ಪ್ರೈಸ್ ಕೋಟ್ ಮಾಡಿದ್ದಾರೆ. ಬಂದ್ ಮಾತಾಡಿದ್ರೆ ಇನ್ನ ಹೆಚ್ಚು ಕಡಿಮೆ ಆಗುತ್ತೆ. ಪ್ಲಸ್ ಲೋನ್ ಅನ್ನೋ ಆಪ್ಷನ್ಸ್ ಇದೆ. ನೋಡ್ತಾ ಇರ್ಬೋದು, ನಿಮ್ಮ ಹತ್ರ ಏನಾನ ವೆಹಿಕಲ್ ಇದ್ರೆ ಅದನ್ನ ಎಕ್ಸ್ಚೇಂಜ್ ಮಾಡ್ಕೋಬಹುದು, ಒಳ್ಳೆ ಪ್ರೈಸ್ಗೆ ತಗೊಂತಾರ. Okay, next sir. Next K zero three registration ಫೋರ್ಡ್ದು Endeavour ಏನಾನ ಪ್ಲಾನ್ ಮಾಡ್ತಾ ಇದ್ರೆ ತುಂಬಾ ರೇರ್ ಕಾರ್ ಸಿಗೋದು ಇದು. ಏನ್ ಸರ್ ಮಾಡೆಲ್ ಇದು ಎಂಡೋವರ್ದು?
ಸರ್, ಇದು two thousand twelve model.
Two thousand twelve model. Owner sir?
Second.
Second owner. ನಿಮ್ಗೆ ಆಫ್ ರೋಡ್ ಆನ್ ರೋಡ್ ಬೇಕಿದ್ರೆ ಒಂದು ಥಾರ್ ಟೈಪ್ ಸ್ವಲ್ಪ ನಿಮ್ಗೆ ರೇಂಜ್ ರೋವರ್ ತರ ಬೇಕಂದ್ರೆ ಅದನ್ನ ಅವೈಲೇಬಲ್ ಇದೆ. ಫೋರ್ದು ಎಂಡೋವರ್ ನೋಡ್ತಾ ಇರ್ಬೋದು. ಎಷ್ಟು ರನ್ ಆಗಿದೆ ಸರ್ ಇದು?
Sir, eighty six thousand sir.
ಬರೀ ಏಯ್ಟಿ ಸಿಕ್ಸ್ ತೌಸಂಡ್ ರನ್ ಆಗಿದೆ. ಓನರ್ ಸರ್ ಇದು?
Second.
Second owner, eighty six run ಆಗಿದೆ. ನೋಡ್ತಾ ಇರ್ಬೋದು, ಶೋರೂಮ್ ರೆಕಾರ್ಡೆಡ್ ಹಿಸ್ಟ್ರಿ ಇರುತ್ತೆ. ನೋಡ್ತಾ ಇರ್ಬೋದು, ತುಂಬಾ ಬಿಗ್ ಕಾರ್ ಬೇಕಂದ್ರೆ ನಿಮ್ಗೆ ಒಂದು ಆಫ್ ರೋಡ್ ಒಂದು ಇದಕ್ಕೆ ನೋಡ್ತಾ ಇರ್ಬೋದು, ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. ಏನ್ ಹೇಳ್ತಾ ಇದ್ದೀರಾ ಸರ್ ಇದು ಪ್ರೈಸ್?
ಸರ್, ಐದೂವರೆ ಹೇಳ್ತಾ ಇದ್ವಿ, ನೆಗೋಷಿಯಬಲ್ ಆಗುತ್ತೆ ಸರ್.
ಬರೀ five point five price quote ಮಾಡಿದ್ದಾರೆ. ನೋಡ್ತಾ ಇರ್ಬೋದು, ಇಂಟೀರಿಯರ್ ನಾನು ನೋಡ್ತಾ ಇರ್ಬೋದು. ಇದರಲ್ಲಿ ಏನೇನು ಸರ್ ಫೀಚರ್ಸ್?
ಸರ್, ಇದರಲ್ಲಿ customer more than one lakh ಖರ್ಚು ಮಾಡಿದ್ದಾನೆ ಸರ್ ಗಾಡಿಗೆ.
ಬರೀ ಇಂಟೀರಿಯರ್ಗೆ ಒನ್ ಲ್ಯಾಕ್ ಎಕ್ಸ್ಟ್ರಾ ಫಿಟ್ಟಿಂಗ್ ಎಲ್ಲ.
ಒಳಗಡೆ ಇಂಟೀರಿಯರ್ಗೆ ಇಂದ ಸಿಸ್ಟಮು, ಟೈರ್ಸ್ ಇಂದ ಎಲ್ಲ ಸೇರಿ ಒಂದು ಲಕ್ಷ ಮೇಲೆ ಖರ್ಚು ಮಾಡಿದ್ದಾನೆ.
ಓಕೆ, ನೋಡ್ತಾ ಇರ್ಬೋದು, ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ ಗಾಡಿ. ಏನಿಲ್ಲ, ಜಸ್ಟ್ ನೀವು ತಗೊಳ್ಳೋದು, ಡ್ರೈವ್ ಮಾಡೋದು. ತುಂಬಾ ಒಂದು ಒಂದು ಬ್ರ್ಯಾಂಡ್ ತರ ಇರುತ್ತೆ, ನೋಡ್ತಾ ಇರ್ಬೋದು. ಏನ್ ಹೇಳ್ತಾ ಇದ್ದೀರಾ ಫೈನಲ್ ಪ್ರೈಸ್ ಇದು? Five point five.
Asking five point five sir, negotiable ಮಾಡಿಸ್ಕೊಡ್ತೀನಿ.
Okay, ನೋಡಿ, ನಿಮ್ಗೆ ಫೋರ್ದು ಎಂಡವರ್ ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಅದನ್ನ ಕಡಿಮೆ ಬಜೆಟ್ ನಲ್ಲಿ ಇದೆ. ನಿಮ್ಗೆ ಬರೀ ಐದುವರೆ ಲಕ್ಷಕ್ಕೆ ಹೇಳ್ತಾ ಇದ್ದಾರೆ. ಬಂದು ಮಾತಾಡಿದ್ರೆ ಇನ್ನೂ ಹೆಚ್ಚು ಕಡಿಮೆ ಆಗುತ್ತೆ. ಓಕೆ, ನೆಕ್ಸ್ಟ್ ನೆಕ್ಸ್ಟ್ ಅವೈಲೇಬಲ್ ಇದೆ.
ಇನ್ನೊಂದು
K zero nine registration, silver colour, ತುಂಬಾ ಗುಡ್ ಕಂಡೀಷನ್ ಅಲ್ಲಿ ಇದೆ. ನೋಡ್ತಾ ಇರ್ಬೋದು, ಟೈರ್ ಕಂಡೀಷನ್ ಅನ್ನ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ, ನೋಡ್ತಾ ಇರ್ಬೋದು. ಸರ್, ಮಾಡೆಲ್ ಸರ್ ಇದು ಇನ್ನೋವಾದು?
Two thousand fourteen Z version ಇದು.
Okay, two thousand fourteen Z version ನೋಡ್ತಾ ಇರ್ಬೋದು. ಸಿಲ್ವರ್ ಕಲರ್, ಸೆವೆನ್ ಸೀಟರ್ ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಅದನ್ನ ಅವೈಲೇಬಲ್ ಇದೆ. ನಿಮ್ಗೆ ಸ್ವಲ್ಪ ಮಾಡೆಲ್ ಕಡಿಮೆದು ಬೇಕಂದ್ರೆ ಟೂ ತೌಸಂಡ್ ಫೋರ್ಟೀನ್ ಮಾಡೆಲ್ದು ಅವೈಲೇಬಲ್ ಇದೆ, ನೋಡ್ತಾ ಇರ್ಬೋದು. ಸೆಕೆಂಡ್ ಓನರ್. ಎಷ್ಟು ಹೇಳ್ತಾ ಇದ್ದೀರಾ ಸರ್ ಇದು ಪ್ರೈಸ್?
ಸರ್, ಇದು ಹತ್ತುವರೆ ಹೇಳ್ತಾ ಇದೀವಿ, ನೆಗೋಷಿಯಬಲ್ ಆಗುತ್ತೆ sir.
Okay, ten point five price quote ಮಾಡಿದ್ದಾರೆ. ಬಂದು ಮಾತಾಡಿದ್ರೆ ಇನ್ನ ನಿಮ್ಗೆ ಹೆಚ್ಚು ಕಡಿಮೆ ಆಗುತ್ತೆ. ನೋಡ್ತಾ ಇರ್ಬೋದು, ಗುಡ್ ಕಂಡೀಷನ್ ಅಲ್ಲಿ ಇದೆ, ಶೋರೂಮ್ ರಿಕಾರ್ಡೆಡ್. ಎಷ್ಟು ರನ್ ಆಗಿದೆ ಸರ್ ಇದು?
Two lakh twelve thousand sir.
Two lakh twelve thousand genuine reading ಇದೆ, ನೋಡ್ತಾ ಇರ್ಬೋದು. ಬೇಕಿದ್ರೆ ನೀವು ಶೋರೂಮ್ ನಲ್ಲಿ ಚೆಕ್ ಮಾಡ್ಕೋಬಹುದು. ಪ್ಲಸ್ ನಿಮ್ಗೆ ಬಂದು ಇದು ಟೆಸ್ಟ್ ಡ್ರೈವ್ ಮಾಡಿ ಮೆಕ್ಯಾನಿಕಲಿ ಎಲ್ಲ ಸ್ಯಾಟಿಸ್ಫೈಡ್ ಆಗಿದ್ರೆ ಒಂದ್ ಒಳ್ಳೆ ಪ್ರೈಸ್ ಮಾಡಿ ಕೊಡ್ತಾರ. ಫಿಕ್ಸ್ ಇರಲ್ಲ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಓಕೆ, ನೆಕ್ಸ್ಟ್ ಸರ್. ನೆಕ್ಸ್ಟ್ ಕಿಯಾದ್ದು ನೀವು ಏನಾನ ಪ್ಲಾನ್ ಮಾಡ್ತಾ ಇದ್ರೆ K fifty three registration model sir ಇದು?
Two thousand twenty one.
Two thousand twenty one. ಏನ್ ಸರ್ ಇದು ಗಾಡಿ ನೇಮ್? Seltos.
Kia Seltos ಅಂತ ಸರ್.
Kia Seltos ನೋಡ್ತಾ ಇರ್ಬೋದು, ಗುಡ್ ಕಂಡೀಷನ್ ಅಲ್ಲಿ ಇದೆ, ವೈಟ್ ಕಲರ್ದು. ಏನಾನ ನಿಮ್ಗೆ ಲಕ್ಸರೀಸ್ ಎಕ್ಸ್ ಯು ವಿ ಟೈಪ್ ಬೇಕಂದ್ರೆ ಅದನ್ನ ಅವೈಲೇಬಲ್ ಇದೆ. ಕಿಯಾದು Seltos ನೋಡ್ತಾ ಇರ್ಬೋದು, ತುಂಬಾ ಡಿಮಾಂಡೆಡ್ ವೆಹಿಕಲ್ ಇದು. ಇದರಲ್ಲಿ ಏನೇನು ಸರ್ ಫೀಚರ್ಸ್?
ಇದು ಮಿಡ್ ವೇರಿಯಂಟ್ ಇದು.
Mid variant, okay.
Sir, ಇದರಲ್ಲಿ ನಿಮಗೆ power windows, power steering,
Okay, ನೋಡ್ತಾ ಇರ್ಬೋದು, ಕ್ರೂಸ್ ಕಂಟ್ರೋಲ್ ನೋಡ್ತಾ ಇರ್ಬೋದು, ಗುಡ್ ಕಂಡೀಷನ್ ಅಲ್ಲಿ ಇದೆ.
one type of ಲಕ್ಸುರಿ ಗಾಡಿ ಸರ್ ಇದು.
ಓಕೆ, ನೋಡ್ತಾ ಇರ್ಬೋದು, ಲಕ್ಸುರಿ ಎಕ್ಸ್ ಯು ವಿ ಟೈಪ್ ಏನಾನ ಬೇಕಿದ್ರೆ ನಿಮ್ಗೆ ಕಿಯಾದು ಅದನ್ನ Seltos ಅವೈಲೇಬಲ್ ಇದೆ. ಎಷ್ಟು ರನ್ ಆಗಿದೆ ಸರ್ ಇದು?
ಸರ್, ಬರೀ ಫೋರ್ಟಿ ತೌಸಂಡ್ ಸರ್.
ಬರೀ ಫಾರ್ಟಿ ತೌಸಂಡ್ ರನ್ ಆಗಿದೆ, ನೋಡ್ತಾ ಇರ್ಬೋದು. ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ ಗಾಡಿ.
Single owner sir ಇದು.
Single owner vehicle, showroom condition ಅಲ್ಲಿ ಇದೆ. ವೆಲ್ ಕ್ಲೀನ್, ವೆಲ್ ಮೇಂಟೈನ್ ಮಾಡಿದ್ದಾರೆ. ಟೈರ್ ಕಂಡೀಷನ್ ಅನ್ನ ನೋಡ್ತಾ ಇರ್ಬೋದು, seventy to eighty percent tyre ಇದೆ. ಫಾರ್ಟಿ ತೌಸಂಡ್ ರನ್ ಆಗಿದೆ. ಏನ್ ಹೇಳ್ತಾ ಇದ್ದೀರಾ ಸರ್ ಇದು ಕಿಯಾ Seltos price?
Sir, twelve point five negotiable sir.
Okay, ಹನ್ನೆರಡುವರೆ ಲಕ್ಷ ಹೇಳ್ತಾ ಇದ್ದಾರೆ, ಟ್ವೆಲ್ ಪಾಯಿಂಟ್ ಫೈವ್, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ ಸರ್. ಲೋನ್ ಅಂದ್ರೆ ಎಷ್ಟು ಪರ್ಸೆಂಟ್ ಆಗ್ಬೋದು ಲೋನ್ ಇದಕ್ಕೆ?
Sir, ನಿಮ್ಮ ಸಿಬಿಲ್ ಎಲ್ಲ ಚೆನ್ನಾಗಿದ್ರೆ ಅಪ್ ಟು ಏಯ್ಟಿ ಪರ್ಸೆಂಟ್ ಮಾಡಿಸ್ಬೋದು ಸರ್.
ಓಕೆ, ನೋಡ್ತಾ ಇರ್ಬೋದು, ಬರೀ ಒಂದು ಟೂ ಲ್ಯಾಕ್ಸ್ ತ್ರೀ ಲ್ಯಾಕ್ಸ್ ತಗೊಂಡ್ ಬಂದ್ರೆ ನಿಮ್ಗೆ Seltos two thousand fourteen fourteen ಅಲ್ಲ ಸರ್ ಇದು?
Twenty one sir.
Twenty one ಮಾಡಲ್ದು Seltos ಸಿಗುತ್ತೆ, ನೋಡ್ತಾ ಇರ್ಬೋದು, ಗುಡ್ ಕಂಡೀಷನ್ ಅಲ್ಲಿ ಇದೆ. ಓಕೆ, ನೆಕ್ಸ್ಟ್ ಸರ್. ನೆಕ್ಸ್ಟ್ ನಿಮ್ಗೆ ಲಕ್ಸರಿ ಇನ್ನೂ ಸ್ವಲ್ಪ ಪ್ರೀಮಿಯಂ ವೆಹಿಕಲ್ ಬೇಕಂದ್ರೆ ಬಿ ಎಂ ಡಬ್ಲ್ಯೂ ನ ಅವೈಲೇಬಲ್ ಇದೆ. K fifty one registration, black colour. Model sir ಇದು?
Two thousand twelve sir.
Two thousand twelve.
ಹಾಂ ಸರ್.
Okay, owner?
Sir, ಇದು ಸೆಕೆಂಡ್ ಓನರ್ ಸರ್ ಇದು.
ಇದು ಸೆಕೆಂಡ್ ಓನರ್, ಟೂ ತೌಸಂಡ್ ಟ್ವೆಲ್ದು. ತುಂಬಾ ಬ್ರಾಂಡೆಡ್ ಕಾರ್ ತರ ಇದೆ, ನೋಡ್ತಾ ಇರ್ಬೋದು, ಬಿ ಎಂ ಡಬ್ಲ್ಯೂ. ಓಕೆ, ಏನ್ ಸರ್ ಇದು ಪ್ರೈಸ್? ಬಿ ಎಂ ಡಬ್ಲ್ಯೂ ಅಂದ್ರೆ ತುಂಬಾ ಪ್ರೈಸ್ ಹೈ ಇರುತ್ತೆ ಅಂತ ಮೈಂಡ್ ನಲ್ಲಿ ಇದೆ.
ಇಲ್ಲ ಸರ್, ನಮ್ಮ ಹತ್ರ ಬರೀ ನಿಮಗೆ ಐದು ಲಕ್ಷದ ಇಪ್ಪತ್ತೈದು ಸಾವಿರ ಕೊಡ್ತೀವಿ ಸರ್.
ಓಕೆ, ಬರೇ five point five price quote ಮಾಡಿದ್ದಾರೆ. B M W ಸಿಗ್ಬರ್ತದೆ.
Five point two five sir. ಇನ್ನು ಅದ್ನಲ್ಲಿ ಹೆಚ್ಚು ಕಮ್ಮಿ ಮಾಡಿಸ್ಕೊಡ್ತೀನಿ sir.
Okay, five lakhs five lakhs twenty five thousand price quote ಮಾಡಿದ್ದಾರೆ B M W. Model sir ಇದು ಇನ್ನೊಮ್ಮೆ ಹೇಳಿ?
Two thousand twelve sir.
Two thousand twelve. ಎಷ್ಟು ರನ್ ಆಗಿದೆ ಸರ್ ಇದು?
ಸರ್, ಇದು ಬರೀ ಒಂದು ಏಯ್ಟಿ ತೌಸಂಡ್ ಎಷ್ಟು ಓಡ ಓಡಿದೆ ಸರ್.
ಓಕೆ, ಬರೀ ಏಯ್ಟಿ ತೌಸಂಡ್ ರನ್ ಆಗಿದೆ. Accident free vehicle, two thousand twelve. Budget ನಲ್ಲಿ ಬೇಕಂದ್ರೆ ಒಂದು ಐದುವರೆ ಲಕ್ಷಕ್ಕೆ ನಿಮ್ಗೆ ಬಿ ಎಂ ಡಬ್ಲ್ಯೂ ಸಿಗ್ಬಿಡ್ತದೆ, ನೋಡ್ತಾ ಇರ್ಬೋದು.
ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ ವೆಹಿಕಲ್. ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಬಿ ಎಂ ಡಬ್ಲ್ಯೂ ಅದನ್ನ ಅವೈಲೇಬಲ್ ಇದೆ. ಬರೀ ಐದುವರೆ ಲಕ್ಷ ಹೇಳ್ತಾ ಇದ್ದಾರೆ. ಬಂದು ಮಾತಾಡಿದ್ರೆ ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ನೋಡ್ತಾ ಇರ್ಬೋದು. ನೆಕ್ಸ್ಟ್ ಇನ್ನೊಂದು ನಿಮ್ಗೆ X U V Fortuner vehicle ಬೇಕಂದ್ರೆ ಅದನ್ನ ಅವೈಲೇಬಲ್ ಇದೆ. K twelve registration model sir ಇದು?
ಸರ್, ಇದು ಮಾಡೆಲ್ ಬಂದು two thousand eighteen sir.
Two thousand eighteen. ನಿಮ್ಗೆ ಸ್ವಲ್ಪ ಆಫ್ ರೋಡ್ ಆನ್ ರೋಡ್ಗೆ ಬೇಕು, ಸ್ವಲ್ಪ ಬಿಗ್ ಕಾರ್ ಅಂದ್ರೆ ಅದನ್ನ ಅವೈಲೇಬಲ್ ಇದೆ ಫಾರ್ಚುನರ್. ಎಷ್ಟು ಓನರ್ ಸರ್ ಇದು? ಓನರ್?
ಸರ್, ಇದು ಥರ್ಡ್ ಓನರ್ ಸರ್ ಇದು.
ಇದು ಥರ್ಡ್ ಓನರ್. ನೀವು ತಗೊಂಡ್ರೆ ಫೋರ್ತ್ ಓನರ್ ಆಗ್ತೀರಾ. ಎಷ್ಟು ರನ್ ಆಗಿದೆ ಸರ್ ವೆಹಿಕಲ್ ಇದು?
ಸರ್, ಇದು ಬಂದು ಫಾರ್ಚುನರ್.
ಓಕೆ.
ಅದ್ರಲ್ಲಿ ಲೆಜೆಂಡರಿ ಕಿಟ್ ಫುಲ್ ಫಿಟ್ ಮಾಡಿರೋದು.
ಲೆಜೆಂಡರ್ ಕಿಟ್ ಫಿಟ್ ಮಾಡಿದ್ದಾರೆ.
ಆಟೋಮೆಟಿಕ್ ಇದು.
ಇದು ಆಟೋಮೆಟಿಕ್ ವೆಹಿಕಲ್. ನೋಡ್ತಾ ಇರ್ಬೋದು, ಫಾರ್ಚುನರ್ ನಲ್ಲಿ ಲೆಜೆಂಡರ್ ಕಿಟ್ ಫಿಟ್ ಮಾಡಿದ್ದಾರೆ. ನೋಡ್ತಾ ಇರ್ಬೋದು, ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. ಎಷ್ಟು ರನ್ ಆಗಿದೆ ಸರ್ ಇದು?
ಸರ್, ಇದು one lakh twelve thousand sir.
One lakh twelve thousand genuine reading ಇರುತ್ತೆ. ನೋಡ್ತಾ ಇರ್ಬೋದು. ಏನ್ ಹೇಳ್ತಾ ಇದ್ದೀರಾ ಸರ್ ಇದು ಪ್ರೈಸ್?
ಸರ್, ಇಪ್ಪತ್ತೈದು ಲಕ್ಷ ಹೇಳ್ತಾ ಇದೀವಿ, ನೆಗೋಷಿಯಬಲ್ ಆಗುತ್ತೆ sir.
Okay, twenty five lakhs price quote ಮಾಡಿದ್ದಾರೆ ಫಾರ್ಚುನರ್ದು. ಇನ್ನ ಸ್ವಲ್ಪ ನೀವು ಬಂದ್ ಮಾತಾಡಿದ್ರೆ, ಇಂಟ್ರೆಸ್ಟ್ ಇದ್ರೆ ಬಂದು ಟೆಸ್ಟ್ ಡ್ರೈವ್ ಮಾಡಿ, ಎಲ್ಲ ನೀವು ಸ್ಯಾಟಿಸ್ಫೈಡ್ ಆಗಿದ್ರೆ ಇನ್ನ ಹೆಚ್ಚು ಕಡಿಮೆ ಆಗುತ್ತೆ. ಶೋರೂಮ್ ನಲ್ಲಿ ಏನೇನ್ ಸಂಡೇ ಬಜಾರ್ದು ಆಫರ್ ಇದೆ, ಪ್ಲಸ್ ಕಾರ್ ಟ್ವೆಂಟಿ ಫೋರ್ಸ್ ಏನೋ ಆಫರ್ಸ್ ಕೊಡ್ತಾ ಇದ್ದೀರಾ, ಏನೇನ್ ಸರ್ ಅದು? ಸ್ವಲ್ಪ ನಮ್ಮ ವ್ಯೂವರ್ಸ್ಗೆ ಹೇಳಿ ಸರ್.
ಸರ್, cars twenty four ನಲ್ಲಿ ಈಗ ನೀವು ಹುಡುಕ್ತಾ ಇರ್ತೀವಿ, ಎಲ್ಲಿ ಸೇಲ್ ಮಾಡಬೇಕು, ಎಲ್ಲಿ ಸೇಲ್ ಮಾಡಬೇಕು ಅಂತ. ನಿಮಗೆ ಪ್ರೈಸಸ್, ಬೆಸ್ಟ್ ಪ್ರೈಸಸ್ ಸಿಗಲ್ಲ.
ಓಕೆ ಬೈಗೆ ಓಕೆ
cars twenty four ನಲ್ಲಿ ನಾವು ಇನ್ಸ್ಪೆಕ್ಷನ್ ಮಾಡಿಸಿ ಕಾರ್ ಹಾಕ್ತೀವಿ. ಕಾರ್ ಹಾಕಿದ ತಕ್ಷಣ ನಿಮಗೆ ಬೆಸ್ಟ್ ಪ್ರೈಸ್ ಸಿಗುತ್ತೆ, ಇನ್ಸ್ಟೆಂಟ್ ಪೇಮೆಂಟ್ ಸಿಗುತ್ತೆ.
ಓಕೆ ಓಕೆ
ನಿಮ್ದು ನಿಮ್ಗೆ ಪ್ರೈಸ್ ಅವ್ರು ಕೊಡ ಕೊಡ್ತಾರಲ್ಲ, ಪ್ರೈಸ್ ನಿಮ್ಗೆ ಓಕೆ ಆದ್ರೆ ನಿಮ್ಗೆ ಇನ್ಸ್ಟೆಂಟ್ ಪೇಮೆಂಟ್ ನಿಮ್ ಬ್ಯಾಂಕ್ ಅಕೌಂಟ್ಗೆ ಕ್ರೆಡಿಟ್ ಆಗುತ್ತೆ ಸರ್.
ಹಾ ಹಾ ಓಕೆ, ಪ್ಲಸ್ ಇದು ಸಂಡೇ ಬಜಾರ್ ಅಂತ ಒಂದು ನಿಮ್ದು ತುಂಬಾ ಟ್ರೆಂಡಿಂಗ್ ನಡೀತಾ ಇದೆ. ಏನ್ ಸರ್ ಸಂಡೇ ಬಜಾರ್ ಅಂದ್ರೆ ಏನು, ಬ- ಏನಿರುತ್ತೆ ಅದರಲ್ಲಿ?
ಸರ್, ಸಂಡೇ ಕಾರ್ ಬಜಾರ್ ಒಂದು ಒಂದ್ ಮೈಸೂರಲ್ಲಿ ಹೊಸದ್ ನಾವು ಮಾಡಿದ್ದು.
ಓಕೆ
ಅದು ತುಂಬಾ ಸಕ್ಸಸ್ಫುಲ್ ಆಯ್ತು. ಎರಡ್ ಮೂರ್ ಸಲ ಮಾಡಿದೀವಿ.
okay
ಅದು ಆರ್ ತಿಂಗಳಿಗೆ ಒಂದ್ಸಲ, ಮೂರ್ ತಿಂಗಳಿಗೆ ಒಂದ್ಸಲ, ಆ ತರ ಮಾಡ್ತಾ ಇರ್ತೀವಿ ನಾವು.
ಓಕೆ, ಎವ್ರಿ ಮಂತ್ ಅಂತ ಇಲ್ಲ, ಅದು three months after three months after four months ನಲ್ಲಿ ನೀವು ಸಂಡೇ ಬಜಾರ್ ಅಂತ ಒನ್ ಡೇ ಅನೌನ್ಸ್ಮೆಂಟ್ ಮಾಡಿ ಮಾಡ್ತೀರಾ.
ಹಾ ಸರ್, ಮಾಡ್ತೀವಿ ಸರ್.
ಅದರಲ್ಲಿ ಏನ್ ಸರ್, ಏನ್ ಬಜೆಟ್ ನಿಂದ ವೆಹಿಕಲ್ಸ್ ಇರುತ್ತೆ ಅದರಲ್ಲಿ?
ಸರ್, ಆವಾಗ ನಿಮ್ಗೆ more than four hundred plus cars ಸಿಗುತ್ತೆ ಸರ್ ಒಂದೇ ದಿನದಲ್ಲಿ.
Four hundred plus car ಸಿಗುತ್ತೆ.
cars ಬರುತ್ತೆ ಸರ್.
ಓಕೆ, ಪ್ಲಸ್ ಇಲ್ಲಿ ಅವಾಗ ನಿಮ್ಗ ಏನೇನು ಬೆನಿಫಿಟ್ ಏನ್ ಇರುತ್ತೆ ಕ್ಲೈಂಟ್ಗೆ? ಅಂದ್ರೆ ಬೇರೆ ಮಾರ್ಕೆಟ್ ನಿಂದ ನಿಮ್ಮ ಹತ್ರ ತಗೊಂಡ್ರೆ ಏನ್ ಬೆಸ್ಟ್ ಪ್ರೈಸ್ ಸಿಗುತ್ತೆ, ಪ್ಲಸ್ ಏನೇನ್ ಬೆನಿಫಿಟ್ ಇರುತ್ತೆ ಸರ್?
ಸರ್ ಸರ್ ನಮ್ಮ ಹತ್ರ ಸಂಡೇ ಕಾರ್ ಬಜಾರ್ ಆವಾಗ ನಿಮ್ಗೆ one year warranty free, R C transfer free ಮಾಡ್ಕೊಡ್ತೀವಿ.
ಓಕೆ
ಆಮೇಲೆ ಲಕ್ಕಿ ಡ್ರಾಸ್ ಇರ್ತದೆ. ಆ ಲಕ್ಕಿ ಡ್ರಾಸ್ ನಲ್ಲಿ ನಿಮ್ಗೆ ವಾಷಿಂಗ್ ಮಿಷಿನ್ ಇರ್ತದೆ, ಫುಲ್ ಟ್ಯಾಂಕ್ ಫ್ಯೂಯಲ್ ಇರ್ತದೆ, ಸ್ವಲ್ಪ ಸರ್ಪ್ರೈಸ್ ಗಿಫ್ಟ್ಸ್ ಎಲ್ಲ ಇರ್ತದೆ ಸರ್.
ಓಕೆ ಓಕೆ ವಾರಂಟಿ ಅಂದ್ರೆ ಏನ್ warranty sir? Gear box warranty ಕೊಡ್ತೀರಾ ಇಲ್ಲ ಮೆಕ್ಯಾನಿಕಲ್ ಮೆಕ್ಯಾನಿಕಲ್ ಕೊಡ್ತೀರಾ?
ಗಾಡಿ ಗಾಡಿಗೆ ವಾರಂಟಿ ಕೊಡೋದು ಸರ್ ನಾವು. ಏನು ಆಕ್ಸಿಡೆಂಟ್ ಫ್ರೀ ಇಲ್ಲ ಅಂದ್ರೆ ಆಕ್ಸಿಡೆಂಟ್ ಆಗಿಲ್ಲ ಅಂತ ಅದು ವಾರಂಟಿ ಕೊಡ್ತೀವಿ.
ಹಾ. ಓಕೆ ಓಕೆ
ಆಮೇಲೆ ಗಾಡಿ ಇಂಜಿನ್ ಏನು ರೆಡಿ ಆಗಿಲ್ಲ, ಆ ತರ ಸ್ವಲ್ಪ ಇರ್ತದಲ್ಲ ಸರ್.
ಓಕೆ ಏನ್ ಏನ್ ಎಷ್ಟು ದಿನ ಕೊಡ್ತೀರಾ? ಒಂದ್ ವರ್ಷ ಕೊಡ್ತೀರಾ?
One year sir.
Okay, ಒಂದ್ ವರ್ಷನಲ್ಲಿ ಏನಾನ ಕಂಪ್ಲೇಂಟ್ ಆಗಿದ್ರೆ ಅದಕ್ಕೆ ಏನಿದೆ ಮೆಕ್ಯಾನಿಕಲಿ ಎಲ್ಲ ಚೆಕ್ ಮಾಡಿ ಕೊಡ್ತೀರಾ?
ನಾವು ಮಾಡಿಸ್ಕೊಡ್ತೀವಿ ಸರ್. ಅದು ಬರೀ ಸಂಡೇ ಕಾರ್ ಬಜಾರ್ ದಿನ ಸರ್ ಅದು.
ಸಂಡೇ ಕಾರ್ ಬಜಾರ್ ದಿನನಲ್ಲಿ ನಿಮ್ಗೆ ಒಳ್ಳೆ ಒಂದ್ ಇಯರ್ದು ಆಫರ್ ಅನ್ನ ಸಿಗ್ಬಿಡ್ತದೆ, ಪ್ಲಸ್ ವಾರಂಟಿ ಕಾರ್ಡ್ ಅನ್ನ ಸಿಗ್ಬಿಡ್ತದೆ. ಪ್ಲಸ್ ಈಗ ಏನ್ ಮಾಡೆಲ್ ನಿಂದ ನೀವು ಎಕ್ಸ್ಚೇಂಜ್ ಮಾಡ್ಕೊಂತೀರಾ ಸರ್? ಅಂದ್ರೆ ಕೆಲವು ಜನ ಟೂ ತೌಸಂಡ್
ಸರ್, ಮಾಡೆಲ್ ಅಲ್ಲ, ನಾವು ಏನ್ ಯಾವ ಗಾಡಿ ಬರುತ್ತೆ ಎಕ್ಸ್ಚೇಂಜ್ ಮಾಡಿಸ್ತೀವಿ. ಮಾಡ್ ನಮ್ ಟ್ರೈ ಮಾಡ್ತೀವಿ. ನಮ್ಮ ಹತ್ರ ಎಷ್ಟು ಅದ್ರದ್ದು ಚಾನ್ಸಸ್ ಎಷ್ಟಿದೆ ಎಲ್ಲ ಮಾಡ್ಕೊಡ್ತೀವಿ ಸರ್.
ಓಕೆ ಓಕೆ ಈಗ ಕಾರ್ಸ್ ಟ್ವೆಂಟಿ ಫೋರ್ಸ್ ಅಂದ್ರೆ ಒಂದು ಟ್ರಸ್ಟ್ ಇರುತ್ತೆ, ಅಂದ್ರೆ ಅವ್ರು ಎಲ್ಲ ಚೆಕಪ್ ಮಾಡಿ ತಗೊಂಡಿರ್ತಾರೆ ಅಂತ ಇದ್ದೇ ಇರುತ್ತೆ.
ಒಳ್ಳೆ ಏನಾಗ್ಬೇಕು ಎಲ್ಲ ಮಾಡ್ಕೊಡ್ತೀವಿ. ಹಾಂ ಸರ್. ಅವರು more than one fifty photos ತಗೋತಾರೆ ಸರ್ ಕಾರ್ದು.
ಒನ್ ಫಿಫ್ಟಿ ಫೋಟೋಸ್ ಪ್ಲಸ್ ಎಷ್ಟೋ ಒಂದು ಫಿಫ್ಟಿ ಪ್ಲಸ್ ಮೆಕ್ಯಾನಿಕಲ್ ಪ್ಲಸ್ ಎಲ್ಲ ಚೆಕ್ ಮಾಡಿ ತಗೊಂತಿದ್ದಾರೆ.
ಸರ್, ಅದು ಚೆಕ್ ಮಾಡ್ತಾರಲ್ಲ ಸರ್, ಅದ್ರದ್ದು ಫೋಟೋ ತಗೊಳೋದವರು.
ಒನ್ ಫಿಫ್ಟಿ ಪ್ಲಸ್ ಚೆಕ್ ಮಾಡ್ತಾರೆ.
ಹಾಂ ಸರ್.
ಓಕೆ, ಆದ್ರೆ ಈಗ ನಿಮ್ ಹತ್ರ ತಗೊಂಡ್ರೆ ಪ್ಲಸ್ ಎಲ್ಲ ವಾರಂಟಿ ಪ್ಲಸ್ ಸ್ಯಾಟಿಸ್ಫೈಡ್ ಆಗುತ್ತೆ ಕಸ್ಟಮರ್, ಏನ್ ತೊಂದ್ರೆ ಏನ್ ಆಗಲ್ಲ. ಪ್ಲಸ್ ಬಜೆಟ್ ಫ್ರೀ ನಲ್ಲಿ ಸಿಗ್ಬಿಡ್ತದೆ.
ಏನೂ ಆಗಲ್ಲ ಸರ್.
ಪ್ಲಸ್ ಅವ್ರ ಹತ್ರ ಏನಾನ ಓಲ್ಡ್ ವೆಹಿಕಲ್ ಇದ್ರೇನ, ಎಷ್ಟು ಓಲ್ಡ್ ಇದ್ರೇನ ನೀವು ತಗೊಂತೀರಾ ಎಕ್ಸ್ಚೇಂಜ್ಗೆ?
ಟೂ ತೌಸಂಡ್ ಇರಲಿ ಸರ್, ನೈನ್ಟೀನ್ ನೈನ್ಟಿ ಏಟ್ ಇರಲಿ ಸರ್, ತಗೋತೀವಿ ನಾವು, ಏನು ಪ್ರಾಬ್ಲಮ್ ಇಲ್ಲ.
ಓಕೆ ಓಕೆ ಸರ್, ಓಕೆ, ತುಂಬಾ ತುಂಬಾ thank you sir. ಮತ್ತೊಮ್ಮೆ ನಿಮ್ದು ಸಂಡೇ ಬಜಾರ್ಗೆ ನಾವು ಪ್ಲಾನ್ ಮಾಡ್ಕೊಂಡು ಬರ್ತೀವಿ, ಅವಾಗ ಬಂದು ಓಕೆ ಬಂದಾಗ ನಾವು ಪ್ಲಾನ್ ಮಾಡ್ತೀವಿ.
ಎಸ್ ಸರ್, ವೆರಿ ಸೂನ್ ನಾವು ಮಾಡ್- ಮಾಡ್ತಾ ಇದೀವಿ. It will be announce soon, sir.
ಓಕೆ ಸರ್, ಓಕೆ ಸರ್, ತುಂಬಾ ತುಂಬಾ thank you sir.
ಹಾಂ ಸರ್.
ನೆಕ್ಸ್ಟ್ ಸ್ಟಾಕ್ ಬಂದಾಗ ನಾವು ಮತ್ತೆ ಬಂದು ರಿವ್ಯೂ ಮಾಡ್ತೀವಿ ಸರ್.
Sure sure sir.